ಇದು ಮಂತ್ರವಾದಿ ವೀರ ಭೈರವ ನಿಮ್ಮ ನಾಮದೇ ಮೆರೆಯುತ್ತಿದ್ದರು ಮಂತ್ರಮದಮತಿ ತಂದರ.
ಓಂ ರಾಮ್ ಹ್ರೀಂ ರೂಂ ರಂ ರಂ.
ಯಾವುದು? ಬ್ರಹ್ಮ.
ಓಂ ರಾಮ್ ಹ್ರೀಂ ರೂಂ ರಂ.
ಹ್ಮ್ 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 ಅದೆಲ್ಲ ಬೇಡ ಈಗ.
ಬೇಡವಾ ಸ್ವಾಮಿ?
ಹ್ಮ್ ಹ್ಮ್ ಹಾ, ಇಲ್ಲ, ಗೊತ್ತಾಗಲಿಲ್ಲ.
ಪರಿಚಯ ಆಯ್ತಾ? ಮಂತ್ರವಾದಿ ಭೈರವ.
ಮಂತ್ರವಾದಿ ಭೈರವ.
ಆ ಕಲಿತಂತ ವಿದ್ಯೆ ಒಂದೆರಡಿಲ್ಲ ನಮ್ಮ ಹತ್ರ.
ಹಾ ಹಾ, ಎಷ್ಟುಂಟು?
ಮಾಟ, ಮಂತ್ರ, ತಂತ್ರ, ಕುತಂತ್ರ ಬೇಕಾ?
ಹಾ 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 ಹಾ, ಅದು ಬೇಡ.
ಅಷ್ಟು ಮಾತ್ರ ಅಲ್ಲ, ವಶೀಕರಣ, ಪೀಠೋಪೀಕರಣ, ಡಾಮರೀಕರಣ ಮಾಡ್ಬೇಕಾ?
ಮತ್ತೆ? ಹಾ ಹಾ ಹಾ, ಡಾಮರೀಕರಣ ಅದು ಸ್ವಲ್ಪ ಸ್ವಲ್ಪ ಅಗತ್ಯ ಉಂಟು ಈಗ.
ಪ್ರಗತಿ ಕಾಮಗಾರಿ ಪ್ರಗತಿಯಲ್ಲುಂಟು, ಪೂರ್ಣ ಆಗ್ತದೆ ಎನ್ನುವ ವಿಶ್ವಾಸ ಬೇಡ.
ನಿರೀಕ್ಷೆಯಲ್ಲಿರುವ.
ಆಶ್ವಾಸನೆ ಮಾತ್ರ, ಶ್ವಾಸ ಇರುವಲ್ಲಿವರೆಗೆ ಬರ್ತದೆ ಎನ್ನುವ ವಿಶ್ವಾಸ ಬೇಡ.
ಅಡ್ಡಿಲ್ಲಪ್ಪ.
ಆಗುತ್ತದೆ ನಾವೆಣಿಸಿದ ಹಾಗೆ.
ಹಾ,
ಆದರೆ ಇಂದು ಬಂದದ್ದು ಅದಕ್ಕಲ್ಲ.
ಮತ್ತೆ?
ತಪಸ್ಸನ್ನ ಮಾಡಬೇಕು, ಯಾಗವನ್ನ ಮಾಡಬೇಕು.
ಹ್ಮ್, ಯಾಗ?
ಹಾ, ಒಂದೆರಡು ಯಾಗ ಮಾಡುವುದಿಲ್ಲ ನಾವು.
ಹಾ, ಮತ್ತೆ?
ಅದಕ್ಕಾಗಿ ಇಲ್ಲಿ ಬಂದು ಸೇರಿದ್ದೇನೆ.
ಹಾ, ಹ್ಮ್.
ಇಲ್ಲಿಯೇ ಕುಳಿತುಕೊಂಡು ಯಾಗವನ್ನ ಪ್ರಾರಂಭಿಸ್ತೇನೆ.
ಬರುತಿಯ ಬರುತಿಯ ಕಾಣದ ಭೈರನ ಚಂದ ಜಿಗಿದುಕೊಂಡ, ಬರುತಿಯ ಬರುತಿಯ ಕಾಣದ ಭೈರನ ಚಂದ ಜಿಗಿದುಕೊಂಡ, ಚಂದ ಜಿಗಿದುಕೊಂಡ, ವೃದ್ಧೆಯ ಚಂದ ಜಿಗಿದುಕೊಂಡ, ಬಂದೆಯ ಕಾರಣ ಉಸಿರು ನಗಿದು ಕೊಂದುಗಳೇ ನಿಗಲು ಚಂದ ಜಿಗಿದುಕೊಂಡ.
ಕೂತ್ಕೊಳ್ಳುವಾಗ ಸ್ವಲ್ಪ ಜಾಗ್ರತೆ ಮಾಡಿ.
ಹ್ಮ್.
ಇಟ್ಟ ಆಸನ ಹಿಂದೆ ಇದ್ದು ಎಲ್ಲಾದ್ರೂ ಕೂತ್ಕೊಳ್ಳುವಾಗ ಮುಂದಾದ್ರೆ ಮತ್ತೆ ಮೂರು ದಿವಸ ಈ ಭಾಗ ಎಲ್ಲೂ ಕೂತ್ಕೊಳ್ಳಿಕ್ಕೆ.
ಹ್ಮ್
ನಮಸ್ಕಾರ.
ಒಳ್ಳೆಯದಾಗಲಿ. ಯಾರು ನೀನು? ಒಬ್ಬಳೇ ಬಂದಿದ್ದಲ್ಲ, ಇಬ್ರು ಬಂದಿದ್ದೀರಿ.
ಇಬ್ಬರು ಬಂದಿದ್ದೇವೆ. ಈ ಸಣ್ಣ ಪ್ರಾಯದಲ್ಲಿ ಎದೆ ಮೇಲೆ ಹೊಡ್ಕೊಳ್ಬಾರದು. ಈ ವರ್ಷ ಎಲ್ಲಿ ನೋಡಿದ್ರು ಅದೇ ಕಾಯಿಲೆ ಹೆಚ್ಚಾಗಿದೆ.
ಅದಲ್ಲ,
ನಿಮ್ಮನ್ನು ನೋಡಿದ್ರೆ ನಂಗೆ ಪಾಪ ಅನಿಸ್ತದೆ. ಇನ್ನೂ ಕೆಲವು ವರ್ಷ ಬೇಕು. ನೋಡಿ, ಇಲ್ಲಿ ನನ್ನ ಎದುರಿಗೆ ಅದನ್ನು ಮಾಡಬೇಡಿ. ಎಲ್ಲಾದ್ರೂ ಜಾಗ ಉಂಟ ನೋಡಿ. ಕೊನೆಗೆ ಯಾರಿಗೂ ಇಲ್ಲಿ ಕೂತ್ಕೊಳ್ದಿದ್ದಾಗ ಆಗ್ತದೆ.
ಅದಲ್ಲ, ಶೈಲಿ ಶೈಲಿ.
ಹಾ ಹಾ ಹಾ
ಇಬ್ಬರು ಒಟ್ಟಾಗಿ ಬಂದಿದ್ದೀರಿ.
ಹೌದು,
ನನ್ನಿಂದ ಏನಾಗಬೇಕು?
ಹೇಳ್ತೇನೆ.
ಉಸುರು.
ಅಲ್ಲ, ಉಸುರುವ ಇದು ನಿಮ್ಮ ಹೆಸರು ಹೇಳಿ ಗೊತ್ತಾಯ್ತು.
ಹ್ಮ್
ಬಯಲು ಕಡೆ ಹೋಗ್ಲಿಲ್ಲ ಅಂದ್ರೆ
ಹ್ಮ್ ಇರವ.
ಭೈರವ ಭೈರವ ಹೇಳಲಿಕ್ಕೆ ಬಾರಿ ಕಷ್ಟ ಆಗ್ತದೆ ಪಾಪ.
ಆ ಹ್ಮ್ ನಾನೇ ನಾನೇ.
ಭೈರವರು ಅಂದ್ರೆ ನೀವು ಘನ ಮಂತ್ರವಾದಿಗಳು.
ಹೌದು.
ನಿಮ್ಮ ಪ್ರಚಾರ ಅಲ್ಲಿ ಇಲ್ಲಿ ಅಂದ್ರೆ ಏನು, ಬೀದಿ ಬದಿಯಲ್ಲೆಲ್ಲ ಉಂಟು.
ಆ ಆ ಪ್ರಚಾರ.
ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ.
ಆ ಯಾರು?
ಭೈರವ ಅಂದ್ರೆ ಯಾರು? ಎಂತ ಮಂತ್ರವಾದಿಗಳು, ಅವ್ರು ಮಾಡಿದ್ದೇನು?
ಮತ್ತೆ ಏನು?
ಎಂಥದೂ ಇಲ್ಲ ಅಲ್ಲ, ಎಂಥದ್ದು ಇಲ್ಲ ಅಂದ್ರೆ ಬೇರೆ ಬೇರೆಯವರು ಎಂಥದ್ದು ಮಾಡಲಿಲ್ಲ.
ಆ ಹಾಗೆ.
ಹೌದೌದು, ನಿಮ್ಮ ಕೀರ್ತಿ ವಾರ್ತೆಯನ್ನು ಕೇಳಿಯೇ ಬಂದದ್ದು.
ಹ್ಮ್ ಆ ಆ
ನೀವು ಮನಸ್ಸು ಮಾಡಿದ್ರೆ ಹಸಿ ಕಟ್ಟಿಗೆಯಲ್ಲಿ ಹೊಗೆ ಎಬ್ಬಿಸ್ತೀರಂತೆ.
ಅದನ್ನು ಮಾಡ್ತೇನೆ.
ಮನಸ್ಸು ಮಾಡಿದ್ರೆ ಸಮುದ್ರದಲ್ಲಿ ಉಪ್ಪು ನೀರು ತೋರಿಸ್ತೀರಂತೆ.
ಹ್ಮ್ ಅದನ್ನು ಮಾಡ್ತೇನೆ.
ಮನಸ್ಸು ಮಾಡಿದ್ರೆ
ಹಾ
ಇನ್ನು ಕೆಲವೇ ಹೊತ್ತಿನಲ್ಲಿ ಇಲ್ಲಿ ಯಾರು ಇಲ್ಲಿದ್ದಾಗ ಮಾಡ್ತೀರ.
ಈಗಲೇ ಮಾಡ್ಬೇಕಾ?
ಈಗಲೇ ಮಾಡಿದ್ರೆ ನೀವೆಲ್ಲ ಹೋಗ್ತೀರಿ ಅಂತ ಬೇಡವೇ?
ಅದು ಹೌದಲ್ಲ.
ಹಾಗಾಗಿ ಮತ್ತೆ
ಅಷ್ಟು ಮಾತ್ರ ಅಲ್ಲ, ಸೂರ್ಯ ಚಂದ್ರರನ್ನ ಒಂದೇ ಹಂಡೆ ಒಳಗೆ ಹಾಕಿ ಗಡ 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 ಗಡ
ಸೂರ್ಯ ಚಂದ್ರನನ್ನು ಒಂದೇ ಅಂಡೆ ಒಳಗೆ ಹಾಕಿ ಗಡಗಡ ಗಡ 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 ಕೌಚ ಹಾಕಿ ಮತ್ತೆ ನೋಡುವಾಗ ಎರಡು ಮೂರು ಸೂರ್ಯ ಬರುವುದುಂಟಂತೆ.
ಬರಿಸ್ತೇನೆ ಬರಿಸ್ತೇನೆ.
ವರ್ತಮಾನ ಸಿಕ್ಕಿದೆ ನಮಗೆ.
ಆ
ಆದರೆ ನಿಮ್ಮಿಂದ ನಮಗೆ ಪರಿಹಾರ ಆಗ್ತದೆ ಅಂತ ಇಲ್ಲಿವರೆಗೆ ಬಂದ ಸತ್ಯ.
ಆ
ನಮಗೆ ಯಾವ ಅಪಾಯವೂ ಇಲ್ಲ, ನಮಗೇನು ತೊಂದರೆ ಆಗಲಿಲ್ಲ.
ಏನಾಗಿದೆ ನಿಮಗೆ? ಆ ಆ ಆ
ಇವಳು ನನ್ನ ಮಗಳು. ಕೆಲವು ದಿನದಿಂದ ನಾನು ಮಾತಾಡಿದ್ರೆ ಮಾತೇ ಆಡುವುದಿಲ್ಲ.
ಆ
ನಾನು ಕೇಳಿದ್ದಕ್ಕೆ ಯಾವ ಸರಿಯಾದ ಉತ್ತರವೂ ಕೊಡ್ತಾ ಇಲ್ಲ.
ಆ ಆ ಆ ಆ ಆ
ಒಮ್ಮೊಮ್ಮೆ ಸಿಟ್ಟು ಮಾಡ್ತಾಳೆ, ಮತ್ತೊಮ್ಮೊಮ್ಮೆ ಅಳ್ತಾಳೆ. ಯಾಕೆ ಅಂತ ಗೊತ್ತಿಲ್ಲ. ಒಂದು ನೋಡಿ ಪರಿಹಾರ ಮಾಡಿ ಕೊಡ್ತೀರಾ?
ಅವಳ ಸಮಸ್ಯೆಯ ಬಲ್ಲೆ ಬಲ್ಲೆ.
ಹೌದು.
ಬಲ್ಲೆ.
ಬರ್ಲೆ.
ನೀವು ಹೋದ ತ್ವರಿತಗತಿ ನೋಡಿದ್ರೆ ಬಹುಶಃ ನೂರಾರು ಹಾರ್ತೀರಿ ಅಂತ ಮಾಡಿದ್ವಿ.
ಚಂಡಿ ಚಂಡಿ ಚಂಡಿ
ಆ!
ಒಂದೆರಡು ಆಗ್ಲಿಲ್ಲ, ಅಲ್ಲೇ ಸುತ್ತ ಬಂದ್ರೆ.
ಏರ್
ಹಾಗೆ ನೀವು ಎಷ್ಟು ಹಾಕ್ತೀರಿ ಅನ್ನೋದು ಪ್ರಾಮುಖ್ಯ ಅಲ್ಲ, ಇದು ಸರಿ ಮಾಡುವುದೇ ಪ್ರಾಮುಖ್ಯ.
ಚಂಡಿಡ ಚಂಡಿ.
ಹ್ಮ್ ಹ್ಮ್ ಅಲ್ಲ, ಇವತ್ತೆಲ್ಲ ನಾಳೆ ನಾಳೆ ಕೊಟ್ಟು ನಾನು ನಾನು
ಆ!
ಅದು ಹೇಳಬೇಕು.
ಕೋರಿತ್ತ
ಓ
ಕೋರಿತ್ತ
ಹಾ, ಉಂಟು ಬಾಗಿಲಾಕಿದೆ.
ಕೋರಿತ್ತ
ಹನುಮಂತ
ಕೋರಿತ್ತ
ಸಖಿ
ಕೋರಿತ್ತ.
ಈ ಕರ್ಮ ಇಷ್ಟೊತ್ತಿನಲ್ಲಿ ಭಾರಿ ಬಾ ಈ ಕಡೆ ಹೇಳಿ ಮತ್ತೆಂತದ್ದು?
ಹ್ಮ್. ಆ ಈ ಕಡೆ ಬಾ.
ಹಾ ಬಾ.
Cool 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 cool
Go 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 go
cool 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 cool.
go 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 go.
ಆ!
ಅದೆಲ್ಲ ಬರ್ತದೆ.
ಆ!
ನಾನು ಬಹುಶಃ ನೀವು ನಾಯಿ ಸಾಕಿದ್ದೀರಿ, ಕೂರ್ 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 ಅಂತೀರಿ ಅಂತ ಮಾಡಿದೆ.
ಅದಲ್ಲ.
ಅವಳಲ್ಲಿ ಕೂತ್ಕೊಳ್ಳಿ.
ಕುಳಿತುಕೊಳ್ಳು.
ಹಾ,
ಕುಳಿತುಕೊಳ್ಳುವುದಿಲ್ವಾ? ಕುಳಿತುಕೊಳ್ಳುವುದಿಲ್ವಾ? ಕುಳಿತುಕೊಳ್ಳುವುದಿಲ್ವಾ?
ನನಗೆಲ್ಲ ಹುಷಾರಿದ್ದೀವಿ, ಅವಳಿಗೆ ಹಾ
ಅವಳಿಗೆ ಮಂತ್ರ ಮಂತ್ರ ಮಾಡ್ತೀನಿ.
ಹಾ ಈ ಸಣ್ಣ ಪ್ರಾಯದಲ್ಲಿ ಕೊರಡು ನಡೆಸುವುದು ಸರಿಯಲ್ಲ. ಏನಾದರೂ ಎರಡು ಮಾತಾಡಿ
ಹ್ಮ್ ಅದಲ್ಲ ಮಂತ್ರ ಹೇಳಿದ್ದು ನಾನು.
ದರ್ಶನ ಮಾಡೋದಿಲ್ಲ. ಹಾ, ಯಾರಿಗೂ ಕೇಳಬಾರ್ದು.
ಓಂ ಚಂಡಿ ಚಾಮುಂಡಿ ಭದ್ರಕಾಳಿ ಮಹಾಕಾಳಿ ಕಾಳಿಕಾಂಬ. ಇವತ್ತು ಬೇಡ, ನಾಳಿಕಾಂಬ.
ಏನು ಸ್ವಲ್ಪ ತುಂಬ ಕೊಬ್ಬ ಕೇಕೆ ಎಂತ ಕೂಗ್ದಿಯಕ್ಕೆ ಭೈರಪ್ಪ, ಏನು ಸ್ವಲ್ಪ ತುಂಬ ಕೊಬ್ಬ ಕೇಕೆ ಎಂತ ಕೂಗ್ದಿಯಕ ಭೈರಪ್ಪ, ಓ ಭೈರಪ್ಪ. ಜೋರು ಮಾಡಿ ತುಂಡ ಗಾಡಿ ನಿನ್ನ ಗಂಟೆ ಮಂದವಾದಿ ಮಣ ಮಣ ಒದದಿದಿ ಆ ಕಣ್ಣ, ಮಣ ಮಣ ಒದದಿದಿ ಆ ಕಣ್ಣ, ನೋಡಕ್ಕೆ ಅಂದವಿಲ್ಲ ಆ ಕಣ್ಣ, ಮಣ ಮಣ ಒದದಿದಿ ಆ ಕಣ್ಣ, ನೋಡಕ್ಕೆ ಅಂದವಿಲ್ಲ ಆ ಕಣ್ಣ. ಏನು ಸುಬ್ಬ ತುಂಬ ಕೊಬ್ಬ ಕೇಕೆ ಎಂತ ಕೂಗ್ದಿಯಕ ಭೈರಪ್ಪ, ಓ ಭೈರಪ್ಪ.
ಅವಳಿಗೆ ಹೆಚ್ಚಾಯ್ತೆ ಹೊರತು ಕಡಿಮೆ ಆಗಲಿಲ್ಲ. ನಿಮ್ಗೆ ಎಂತ ಮಂತ್ರ?
ಕಡಿಮೆ ಆಗ್ಲಿಲ್ವಾ?
ಎಲ್ಲಿಂದ?
ಕಡಿಮೆ ಆಗ್ಲಿಲ್ವಾ?
ಹ್ಮ್
ಓ
ಹ್ಮ್ ಅದಲ್ಲದೆ ಹೋದ್ರೆ ಅವಳ ಮೈ ಮೇಲೆ ಏನೋ ಬಿದ್ದಿದೆ, ಅದನ್ನು ಬಿಡಿಸಿ ಅಂದದ್ದೇ ಹೊರತು ಹುಡುಗಿಯನ್ನು ಕೊಲ್ಲಿ ಅಂತ ಹೇಳಿದ್ದೆ ನಾನು. ಹೊಡೆದು ಹೊಡೆದು ಕೊಂದ್ರಲ್ಲ ನೀವು. ಈಗ ಮುಂದೇನು ಬೇಕು ಅವಳನ್ನ?
ಯಾರನ್ನು ಯಾರನ್ನು ಕೊಂದದ್ದು? ಕೊಂದದಲ್ಲ, ಕೊಂದದಲ್ಲ, ಮೂರ್ಛ ಮೂರ್ಛ ಮೂರ್ಛ.
ಹಾ, ಮತ್ತೆ ವಂಚಾನೂ ಇಲ್ಲ, ಮೂರ್ಛ ಇಲ್ಲ.
ಹ್ಮ್ ಮೂರ್ಛೆ ಹೋಗಿದ್ದಾಳೆ, ಪ್ರೇತಾತ್ಮ ಬಿಟ್ಟು ಹೋಗಿದೆ, ಸರಿಯಾಗಿದ್ದಾಳೆ.
ಮೂರ್ಛೆ ಮೂರ್ಛೆ ಸರಿ ಆತ್ಲ? ಹಾಗಾದ್ರೆ ಎಬ್ಬಿಸಿ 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 ಎಬ್ಬಿಸಿ.
ಎಬ್ಬಿಸ್ಬೇಕಾ? ಓ ಆ ಈ ಊ.
ಒನಿದೆ ಚೇತನಗೊಂಡು ಚಿತ್ತ ನಿರ್ಮಲವಾಗಿ,
ಮಗಳೇ
ಚಿತ್ತ ನಿರ್ಮಲವಾಗಿ ಮತ್ತೆ ನುಡಿದಳು ನಡೆದ ಆ.
ಮಗಳೇ, ಅಮ್ಮ ಈಗ ಸರಿಯಾಗಿ ಹೇಳಮ್ಮ. ಹೌದಮ್ಮ. ಕೆಲವು ದಿನದಿಂದ ನನ್ನಲ್ಲಿ ಮಾತೇ ಆಡ್ಲಿಲ್ಲ ನೀನು.
ನನಗೆ ಏನಾಗಿದೆ ಗೊತ್ತಾಗ್ತಾ ಇಲ್ಲ.
ಕರೆದಾಗ ಹೂ ಹಾಕುವುದಿಲ್ಲ ಇತ್ತು. ಆದ್ರೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂತ ಆದ್ರೆ ನಿನ್ಗೆ ಏನ್ ಹಿಡಿದಿದೆಯೋ ಅದೆಲ್ಲ ಬಿಟ್ಟು ಹೋಯ್ತು ಅಂತ ಲೆಕ್ಕ. ಬಹಳ ಸಂತೋಷ ಆಯ್ತು. ಇದು ಹಾ ಮಂತ್ರವಾದಿಗಳೇ, ಭಾರಿ ಸಂತೋಷ ಆಯ್ತು.
ಹ್ಮ್
ನಿಮ್ಮ ಉಪಕಾರ ಯಾವ ದಿವಸವೂ ಮರೆಯುವುದಿಲ್ಲ.
ಆ ಏ ಏನು ಬರ್ತೇನೆ?
ನಾವು ಬರ್ತೇವೆ, ಆಯ್ತಾ? ಹ್ಮ್ ಹಣ.
ಈಗ ನಿಮ್ಮದೆಲ್ಲ ಮುಗೀತು, ಮುಗಿಸ್ಕೊಂಡು ಈಗ ಬರ್ತೇನೆ.
ಹಾ ಹಾ ಹಾ
ನಮಗೂ ಬರುವುದು ಬರ್ಲಿ, ನೀವು ಬರ್ತೇನೆ ಹೌದು, ನಮಗೂ ಬರುವುದು ಬರ್ಲಿ.
ಹಾ ನೋಡಿ, ನೀವು ಕೇಳಿ ಅದನ್ನ, ನಮ್ಮ ಹತ್ರ
ಎಂತ ಕೇಳುವುದು? ಕಾಣಿಕೊಂಬ ಕಾಣಿಕೊಂಬ
ಅಲ್ಲ, ಎಂತ ನಿಮಗೆ
ಬರುವುದು ಬರ್ಲಿ ನಮಗೆ.
ಹಣವ?
ಆ
ಹಣ ಕೊಡುವುದಾದ್ರೆ ನೀವು ಒಬ್ಬರೇ ಮಂತ್ರವಾದಿಗಳ, ನಾ ಬೇರೆ ಕಡೆ ಹೋಗಿ.
ಬೇರೆ ಕಡೆ ಅವಳಿಗೆ ಬಿಟ್ಟು ಅದನ್ನು ನಿನ್ನ ಮೇಲೆ ಮೇಲೆ ಬರಿಸ್ಬೇಕ ಈಗ?
ಹೌದು, ನನ್ನ ಮೈ ಮೇಲೆ ಬರ್ತದ ಯಾವುದನ್ನ?
ಬರಿಸ್ತೇನೆ. ಅವಳನ್ನು ಬಿಟ್ಟು ಹೋದದಲ್ಲಿ ಆ
ಪ್ರೇತವನ್ನ. ನಾನೇ ಒಂದು ಜಾತಿ ಪ್ರೇತ, ನಿಮ್ಗೆ ಹಿಡಿಯಲ್ಲ?
ಬೇಡ, ಬರ್ಲಿ, ಬರುವಂತದ್ದು ಬರ್ಲಿ.
ಹಾ, ಯಾವ್ದು? ನಿಮ್ಗೆ ಈ ಒಂದು ರಾಶಿ ಮೀನು ಕೊಡ್ತೇನೆ ಅಷ್ಟೇ, ನನ್ನ ಹತ್ರ ಹಣ ಇಲ್ಲ.
ನೀನು
ದೇವಿ ಮಹಾತ್ಮೆ ಆದ್ರೆ ಕೋಣ ಮಾಡಿ ಕೊಡ್ತೀನಿ.
ಬರ್ಲಿ.
ಇವತ್ತು ನಾನು ಏನು ತರಲಿಲ್ಲ, ಇದು ನಾಳೆ ತಂದು ಕೊಡ್ಲ?
ಆ ನಾಳೆ ನಾಳೆ ತಂದು ಕೊಡ್ತೀಯಾ?
ಹೌದು, ನಾಳೆ ನೋಡು, ನಾಳೆ ಸಿಕ್ಕಿದ್ರೆ ಇಲ್ಲದಿದ್ರೆ ನಾಳೆ
ಇವತ್ತಿದ್ದು ನಾಳೆಗೂ ಸೇರಿಸಿ ಕೊಡ್ತೀಯಾ?
ಹೇಳಲಿಕ್ಕೆ ಬರುದಿಲ್ಲ. ಇವತ್ತೊಂದು ಬಿಟ್ಟು ನಾಳೆಯೇ ಕೊಟ್ಟರು ಕೊಡ್ತೀನಿ.
ನಿರೀಕ್ಷೆ ಕೊಡ್ಬೋದಾ?
ನೋಡಿ, ನಿರೀಕ್ಷೆಯಲ್ಲೇ ಕಾಲ ಕಳೆಯಲಿ.
ಹ್ಮ್.
ಅಮ್ಮ, ಬಹಳಷ್ಟು ಆಯಾಸಗೊಂಡಿದ್ದೆ ಅಮ್ಮ.
ಹೌದು.
ಇಲ್ಲೇ ನಿಂತ ಪ್ರಯೋಜನ ಇಲ್ಲ. ಏನಾಗಿದೆ ಎನ್ನುವುದನ್ನು ಮತ್ತೆ ಕೇಳ್ತೇನೆ.
ಸರಿ.
ಆ ಬಳಿಕ ಹೇಳಿದ್ರು.
ಆಯ್ತು.